ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Lakshmi. Welcome back to my channel. Gauri ಹಬ್ಬ, ಗೌರಿ ಹಬ್ಬ ಅಂದ ತಕ್ಷಣ ನಮಗೆಲ್ಲ ಜ್ಞಾಪಕ ಬರೋದು ಗೌರಮ್ಮನವರು. ಹೌದು, ನಾನಿವಾಗ ತೋರಿಸ್ತಾ ಇರೋದು ಕರ್ಪೂರ ಪ್ರಿಯೆ ಶ್ರೀ ಸ್ವರ್ಣಗೌರಿ ಅಮ್ಮನವರು, ಮಾಡಾಳಲ್ಲಿರುವಂತಹ ಗೌರಮ್ಮನವರು. ನಾವು ಗೌರಮ್ಮನವರ ದರ್ಶನ ಪಡೆದ್ವಿ. ಹಾಗೆ ಇದ್ರ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನ ನಿಮ್ಮ ಜೊತೆ ಶೇರ್ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ಒಂದು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ತಾಯಿ ಕೃಪಾ ಕಟಾಕ್ಷ ನಮ್ಮ ನಿಮ್ಮ ಮೇಲೆ ಸದಾ ಇರಲಿ. ನನಗೆ ಎಷ್ಟು ತಿಳಿದಿದೆ, ನಾನು ಎಷ್ಟು ಕೇಳಿದೆ ಅಷ್ಟು ನಾನು ನಿಮ್ಮ ಜೊತೆ ಒಂದು ಕೆಲವೊಂದು ಇನ್ಫಾರ್ಮೇಷನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮಾಡಾಳು ಗೌರಮ್ಮ ದೇವಸ್ಥಾನ ಇರೋದು ಹಾಸನ ಜಿಲ್ಲೆಯ ಅರಸೀಕೆರೆ ತಾಲೂಕಿನ ಮಾಡಾಳು ಗ್ರಾಮದಲ್ಲಿ. ಪ್ರತಿ ವರ್ಷ ಭಾದ್ರಪದ ಮಾಸದ ತದಿಗೆಯಂದು ಬಸವಣ್ಣ ದೇವಸ್ಥಾನದಲ್ಲಿ ಗೌರಿ ದೇವಿನ ಪ್ರತಿಷ್ಠಾಪನೆಗೊಳಿಸ್ತಾರೆ. ಅಂದರೆ ಗೌರಿ ಹಬ್ಬ ಇರುತ್ತಲ್ಲ, ಗೌರಿ ಹಬ್ಬದ ದಿನ ದೇವ್ರನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ಹಾಗೆ ಗೌರಮ್ಮ ಮೂರ್ತಿಯನ್ನು ಅರಿಶಿನ, ಕಡಲೆ ಹಿಟ್ಟು ಮತ್ತು ಮೃತ್ತಿಕೆಗಳನ್ನ ಬಳಸ್ಬಿಟ್ಟು ನೀಟಾಗಿ ಹದವಾಗಿ ಕಲಸಿ ಮಾಡ್ತಾರೆ. ನಂತರ ಗೌರಮ್ಮನವ್ರನ್ನ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡಿ ಏನು ಅದು ಮೂಗತಿ ಇರುತ್ತದೋ ಅದನ್ನು ದೇವರಿಗೆ ತೊಡಿಸಿದ ನಂತರ ಜೀವಕಳೆ ಬರುತ್ತೆ. ವಿಶೇಷ ಏನಂದರೆ ದೇವರಿಗೆ ಚಿನ್ನದ ಮೂಗುತಿ ಬಿಟ್ಟರೆ ಇನ್ನು ಬೇರೆ ಏನೂ ಚಿನ್ನದ ಒಡವೆನ ದೇವರಿಗೆ ಧರಿಸಲ್ಲ. ಹಾಗೆ ಭಕ್ತರು ನೀಡುವಂಥ ಅಕ್ಕಿ, ಸೀರೆ, ಕರ್ಪೂರ ಇದು ತುಂಬ ದೇವರಿಗೆ ಅಚ್ಚುಮೆಚ್ಚಾಗಿರುತ್ತದೆ. ಹಾಗೆ ಗೌರಮ್ಮನವರು ಮಾಡಾಳ್ಗೆ ಹೇಗೆ ಬಂದರು ಅನ್ನೋದಕ್ಕೆ ಒಂದು ಚಿಕ್ಕ ಒಂದು ಕತೆ ಕೂಡ ಇದೆ. ಒಮ್ಮೆ ಮಾಡಾಳು ಗ್ರಾಮದ ಮುದ್ದೇಗೌಡರು ಹಾಗೇನೇ ಹಾರ್ನಳ್ಳಿ ಕೋಡಿ ಮಠದ ಶಿವಲಿಂಗ ಸ್ವಾಮಿಯವರು ಜಾತ್ರೆ ಮುಗಿಸ್ಕೊಂಡು ವಾಪಸ್ ಬರುವಾಗ ನನ್ನನ್ನು ಕರ್ಕೊಂಡು ಹೋಗಿ ಅಂತ ಒಂದು ಹೆಣ್ಣಿನ ಧ್ವನಿಯಲ್ಲಿ ಕೇಳಿಸುತ್ತಂತೆ. ಹಿಂದೆ ತಿರುಗಿ ನೋಡಿದಾಗ ಹೆಣ್ಣಿನ ರೂಪದಲ್ಲಿ ಶ್ರೀದೇವಿಯವರು ಇರ್ತಾರಂತೆ. ಆವಾಗ ಶಿವಲಿಂಗ ಸ್ವಾಮಿಯವರು ಒಪ್ಕೊಳ್ತಾರಂತೆ, ನಾವು ಗಂಗೆ ರೂಪದಲ್ಲಿ ನಿಮ್ಮನ್ನು ತೆಗೆದುಕೊಂಡು ಹೋಗ್ತೀವಿ ಅಂತ. ನಂತರ ತಗೊಂಡು ಅಲ್ಲಿ ಮಾಡಾಳು ಏನು ಮುದ್ದೇಗೌಡರು ಮನೆಯಲ್ಲಿ ಒಂದು ಬಾವಿ ಇದೆಯಲ್ಲ, ಆ ಬಾವಿಯಲ್ಲಿ ಆ ಗಂಗೆಯನ್ನು ಹಾಕಿ ದೇವರು ನೀವು ಇಲ್ಲೇ ಇರಬೇಕು, ಇಲ್ಲೇ ಶಾಶ್ವತವಾಗಿ ನೆಲೆಸಿರಬೇಕು ಅಂತ ಕೇಳ್ಕೊಳ್ತಾರಂತೆ. ಹಾಗೆ ಪ್ರತಿ ವರ್ಷ ನಿಮ್ಮನ್ನು ನಾವು ಒಂದು ಕಡಲೆ ಹಿಟ್ಟು, ಮೃತ್ತಿಕೆ, ಹಾಗೆ ಅರಿಶಿನ ಇದರಿಂದ ನಿಮ್ಮನ್ನು ಮೂರ್ತಿಯನ್ನು ತಯಾರಿಸಿ ಭಕ್ತರಿಗೆಲ್ಲ ದರ್ಶನ ನೀಡಬೇಕು ಅಂತ ಕೂಡ ಶಿವಲಿಂಗ ಸ್ವಾಮಿಯವರು ಕೇಳ್ಕೊಳ್ತಾರಂತೆ. ಹಾಗೆ ಶಿವಲಿಂಗ ಸ್ವಾಮಿಗಳು ಒಂದು ರೂಪ ಗಾತ್ರದಲ್ಲಿ ದೇವಿ ಹೀಗೆ ಇರಬೇಕು, ದೇವಿ ಮೂರ್ತಿ ಅಂತ ಹೇಳಿ ಒಂದು ಅಳತೆ ದಾರವನ್ನು ಮುದ್ದೇಗೌಡರಿಗೆ ಕೊಟ್ಟಿರ್ತಾರಂತೆ. ಯಾಕೆಂದರೆ ಪ್ರತಿ ವರ್ಷ ಕೂಡ ಒಂದು ದೇವಿ ಮೂರ್ತಿ ಹೀಗೆ ಇರಬೇಕು ಅನ್ನೋದಿರುತ್ತಲ್ಲ, ಒಂದು ದಾರದಲ್ಲಿ ಈ ರೀತಿ ಅಳತೆ ಮಾಡಿ ದೇವಿ ರೂಪ ಆಗಲಿ ಗಾತ್ರದಲ್ಲಾಗಲಿ ಸ್ವಲ್ಪನೂ ವ್ಯತ್ಯಾಸ ಬರದಲೇ ಪ್ರತಿ ವರ್ಷ ಒಂದೇ ರೀತಿಯಾಗಿರುತ್ತದೆ. ಫಸ್ಟ್ ಡೇ ಹೇಗೆ ಮೂಗುತಿ ಧರಿಸಿದಾಗ ದೇವರಿಗೆ ಜೀವಂತ ಕಳೆ ಬರುತ್ತೋ ಹಾಗೆ 10ನೇ ದಿನ ಅಂದರೆ ಲಾಸ್ಟ್ ದಿನ ಮೂಗುತಿ ತೆಗೆದಾಗ ದೇವ್ರ ಕಣ್ಣಲ್ಲಿ ನೀರು ಬರುತ್ತಂತೆ. ಅಷ್ಟು ಶಕ್ತಿಶಾಲಿ ದೇವರು. ಹಾಗೆ ಈ ದೇವಿಯನ್ನು ಗೌರಮ್ಮನವ್ರನ್ನ ಒಲಿಸ್ಕೊಳ್ಳೋದು ತುಂಬ ಸುಲಭ. ಯಾಕೆ ಅಂದರೆ ಕೇವಲ ಕರ್ಪೂರ, ದಾಸೋಹ ಮಾಡಲಿಕ್ಕೆ ಅಕ್ಕಿ, ಹಾಗೆ ಮಡ್ಲು ತುಂಬಲಿಕ್ಕೆ ನಾವು ಮಡ್ಲಕ್ಕಿ ಅಂತ ಏನು ದೇವ್ರಿಗೆ ತೊಗೊಂಡು ಹೋಗ್ತೀವೋ ಅದೇ ಇದು ಗೌರಮ್ಮನವ್ರಿಗೆ ತುಂಬ ಪ್ರಿಯವಾದದ್ದು. ಹಾಗೆ ಗೌರಮ್ಮನವ್ರನ್ನ ಏನು ಗೌರಿ ಹಬ್ಬದಿಂದ 9 ದಿನ ನಾವು ದರ್ಶನ ಮಾಡಲಿಕ್ಕೆ ಅವಕಾಶ ಇರುತ್ತೆ, ಹಾಗೆ ಪೂಜೆ ಮಾಡಲಿಕ್ಕೆ. 10ನೇ ದಿನ ದೇವರನ್ನು ಇದು ಕಲ್ಯಾಣಿಗೆ ಬಿಡ್ತಾರೆ. ಹಾಗಾಗಿ 10ನೇ ದಿನ ತುಂಬ ದೊಡ್ಡ ಮೆರವಣಿಗೆ ಕೂಡ ಇರುತ್ತೆ. ಮತ್ತು ಏನು ಹೋದ ವರ್ಷ ಹರಕೆ ಹೊತ್ಕೊಂಡಿರ್ತಾರೆ, ಈ ವರ್ಷ ಅದು ಈಡೇರುತ್ತಲ್ಲ ಅಂಥವ್ರು ಹರಕೆ ತೀರಿಸಲಿಕ್ಕೆ 10ನೇ ದಿನ ದುಗ್ಲ ಹೊತ್ಕೊಳ್ತಾರೆ. ಅಂದರೆ ಕರ್ಪೂರ ಹಚ್ಚೋದು, ಅಂದರೆ ಒಂದು ಮಡಿಕೆ ಥರ ಅದು ಪಾತ್ರೆ ಒಳಗಡೆ ಕರ್ಪೂರನ ಹಚ್ಬಿಟ್ಟು ತಲೆ ಮೇಲೆ ಹೊತ್ಕೊಂಡು ದೇವ್ರ ಜೊತೆ ನಾವು ಮೆರವಣಿಗೆ ಬರೋದು. ತುಂಬ ಜನ ಅದು ದುಗ್ಲ ಹೊರ್ತಾರೆ. ಹಾಗೆ ಸುತ್ತ ಕಲ್ಯಾಣಿ ಸುತ್ತ ಕರ್ಪೂರ ಕೂಡ ಹಚ್ಚುತ್ತಾರೆ ಈ ಥರ ಹರಕೆ ಹೊತ್ತಿರೋರು. ಹಾಗೂ ಮತ್ತು ನಮಗೆ ಏನು ನಾವು ಅಂದ್ಕೊಂಡಿದ್ದೀವೋ ಅದು ಕೂಡ ಅಷ್ಟೇ, ನಾವು ಸಂಕಲ್ಪ ಮಾಡಿಕೊಂಡು ದೇವ್ರಿಗೆ ನಾವು ಕರ್ಪೂರ ಹಚ್ಚಿ ಬಂದರೆ ನಿಜವಾಗ್ಲೂ ನೆರವೇರುತ್ತೆ. ಕೆಲವೊಬ್ಬರು 3 ಸರಿ ಬರ್ತೀವಿ, 5 ಸರಿ ಬರ್ತೀವಿ, 9 ಸರಿ ಬರ್ತೀವಿ, ಇಲ್ಲ ದುಗ್ಲ ಹೊರ್ತೀವಿ, ಹೀಗೆ ಹರಕೆ ಹೊತ್ಕೊಳ್ತಾರೆ. ಹಾಗಾಗಿ ಭಕ್ತರ ಸಂಖ್ಯೆ ದಿನೇ ದಿನೇ ಜಾಸ್ತಿನೂ ಆಗ್ತಾ ಇದೆ.
ನೀ ಮುಂದ್ ಕುತ್ಕಂತೀಯ ಇವ್ರು ಶ್ರೀ ಸು ಕುಡ್ತೀಯ?
ನಾನು ಈ ವಿಡಿಯೋದಲ್ಲಿ ಫಸ್ಟು ನಾವು ಹೊರಟ್ವಿ ಈ ಥರ ಅಂತ ಎಲ್ಲ ನಾನು ತೋರ್ಸೋಕ್ಕೆ ಹೋಗಲಿಲ್ಲ. ನಾನು ಫಸ್ಟು ನನ್ನ ದೇವಸ್ಥಾನದ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟೆ. ನಾವು ಹೋಗಿದ್ದು ಶ್ರೀರಾಮ್ಪುರ ರೂಟ್ ಕಡೆಯಿಂದ, ಯಾಕೆಂದರೆ ನಾವು ಹೊಸದುರ್ಗ ಹತ್ರ ಕಾರೆಹಳ್ಳಿಯಿಂದ ಶ್ರೀರಾಮ್ಪುರ ಗವಿರಂಗನಾಥ ಸ್ವಾಮಿ ಬೆಟ್ಟದಿಂದ ನಾವು ಹೋದ್ವಿ. ಹಾಗೆ ಒಂದು ದೋಣನಕಟ್ಟೆ ಅಂತ ಎಲ್ಲ ಸಿಗುತ್ತೆ ನೋಡಿ, ಆ ರೂಟಲ್ಲಿ ಹೋದ್ವಿ. ನಮಗೆ ಒಂದು ಏನಿಲ್ಲ ಅಂದರೂ 40 ಕಿಲೋಮೀಟರ್ಸ್ ಆಯಿತು ಅಷ್ಟೇ. ನಮಗೆ ಹೊಸದುರ್ಗ ಕಾರೆಹಳ್ಳಿಯಿಂದ ನಮಗೆ 40 ಕಿಲೋಮೀಟರ್ಸ್ ಆಯಿತು. ರೋಡ್ ಕೂಡ ತುಂಬ ಚೆನ್ನಾಗಿದೆ. ನಾವು ಮಧ್ಯಾಹ್ನ 2:30ಗೆ ಹೊರಟ್ವಿ. ನಾವು ಆಲ್ರೆಡಿ 7 ಗಂಟೆಗೆ ಮನೇಲೇ ಇದ್ವಿ. ಹಾಗೆ ಬ್ಯಾಂಗ್ಳೂರಿಂದ ಬರೋರಿಗೆ 190 ಕಿಲೋಮೀಟರ್ ಆಗುತ್ತೆ, ಹಾಸನವ್ರಿಗೆ 69 ಆಗುತ್ತೆ, ಅರಸೀಕೆರೆಯಿಂದ ಬಂದರೆ 26 ಕಿಲೋಮೀಟರ್ ಆಗುತ್ತೆ. ಅರಸೀಕೆರೆಯಿಂದ ಮಾಡಾಳ್ಗೆ ಅಂತಲೇ ತುಂಬ ಬಸ್ಗಳಿರುತ್ತೆ. ಸೊ ಹಾಗಾಗಿ ಏನು ತಲೆ ಬಿಸಿ ಇಲ್ಲ, ಯಾಕೆಂದರೆ ಈಗ ಜಾತ್ರೆ ಪ್ರಯುಕ್ತ ಬಸ್ಗಳು ತುಂಬ ಬಿಟ್ಟಿರ್ತಾರೆ. ತುಂಬ ರಶ್ ಇತ್ತು ಮಾತ್ರ. ನಾವು ಅದರಲ್ಲೂ ಗಣೇಶ ಹಬ್ಬದ ದಿನ ಹೋದ್ವಿ, ಅಂದರೆ ಯಾವತ್ತು ಶನಿವಾರ, ಯಾಕೆಂದರೆ ಭಾನುವಾರ ತುಂಬ ರಶ್ ಇರುತ್ತೆ ಅಂತ ಹೇಳಿ ನಾವು ಶನಿವಾರ ಹಬ್ಬದ ದಿನ ಯಾರೂ ಬಂದಿರಲ್ಲ ಅಂತ ಹೋದ್ವಿ. ಆದರೆ ನಾವು ಹೇಗೆ ಅಂದ್ಕೊಂಡಿದ್ವೋ ಯಾರೂ ಬಂದಿರಲ್ಲ, ಅದೇ ರೀತಿ ಎಲ್ಲರೂ ಬಂದಿದ್ದರು. ಸೊ ಎಷ್ಟು 2ರಿಂದ 3 ಕಿಲೋಮೀಟರ್ಸ್ ಕ್ಯೂ ಇದ್ದಿದ್ದು ಮಾತ್ರ. ಏನಿಲ್ಲ ಅಂದರೂ 2 ಅವರ್ ಬೇಕಿತ್ತು, 1.5 ಇಲ್ಲ 2 ಗಂಟೆ ಇಲ್ಲ 2.5 ಗಂಟೆ ಅಂತೂ ಬೇಕೇ ಬೇಕಿತ್ತು ಕಂಪಲ್ಸರಿ ದರ್ಶನಕ್ಕೆ. ಹಾಗೆ ಎಕ್ಸಿಟಲ್ಲೂ ಕೂಡ ಹೋಗ್ಬೋದು ಅಂತ ಹೇಳ್ತಾರೆ, ಬಟ್ ಯಾರೂ ಹೋಗಬೇಡಿ. ಯಾಕೆ ಅಂದರೆ ಕ್ಯೂನಲ್ಲಿ ನಿಂತರೂ ಕೂಡ ನಿಮಗೆ ಅಷ್ಟೇ ಹೊತ್ತಾಗುತ್ತೆ, ಅಲ್ಲಿ ಕೂಡ ಅವ್ರು ಅಷ್ಟೇ ಹೊತ್ತು ಕಾಯಿಸ್ತಾರೆ. ಸೊ ಹಾಗಾಗಿ ಅಲ್ಲಿ ಹೋಗಿ ಎಷ್ಟೋ ಜನ ವಾಪಸ್ ಹೋದರು ಪಾಪ. ಹಾಗಾಗಿ ಮೈನ್ ಕ್ಯೂನಲ್ಲಿ ಹೋಗೋದೇ ತುಂಬ ಬೆಟರು. ಮತ್ತು ಫಾಸ್ಟಾಗಿ ಮೂವ್ ಇರುತ್ತೆ, ತುಂಬ ಫಾಸ್ಟಾಗಿ ಬಿಡ್ತಾ ಇರ್ತಾರೆ, ಏನು ತುಂಬ ಸ್ಲೋ ಇರೋದಿಲ್ಲ. ಆದರೆ ಒಂದು ಏನಂದರೆ ಸ್ವಲ್ಪ ವಯಸ್ಸಾಗಿರೋರಿಗೆ, ತುಂಬ ನಡಿಲಿಕ್ಕೆ ಆಗ್ದಲೇ ಇರೋ ಅಂಥವ್ರು, ಆ ಥರದವ್ರಿಗೆ ಒಂದು ಕ್ಯೂ ಸಿಸ್ಟಮ್ ಮಾಡಿದರೆ ತುಂಬ ಚೆನ್ನಾಗಿರ್ತಿತ್ತು. ಯಾಕೆಂದರೆ ಒಂದು 3-4 ಜನ ಪಾಪ ವಾಪಸ್ ಹೋದರು, ಇಲ್ಲಿ ಬಿಡಿ ಬಿಡಿ ಅಂತ ಕೇಳ್ತಾಯಿದ್ರು, ಬಟ್ ಬಿಡಲಿಲ್ಲ. ಎಲ್ಲ ಕ್ಯೂನಲ್ಲೇ ಬರಬೇಕು ಕ್ಯೂನಲ್ಲೇ ಬರಬೇಕು ಅಂತ ತುಂಬ ಸ್ಟ್ರಿಕ್ಟಾಗಿ ಇದು ಮಾಡ್ತಾಯಿದ್ರು. ಸೊ ಹಾಗಾಗಿ ಅದೊಂಚೂರು ಬಿಟ್ಟಿದ್ದಿದ್ರೆ ವಯಸ್ಸಾಗಿರೋರಿಗೆ, ಆಮೇಲೆ ಸಣ್ಣ ಮಕ್ಕಳಿರೋ ಅಂಥವ್ರು, ಅಥವಾ ಅವರು ಎಷ್ಟು ಅಳ್ತಾಯಿದ್ರು ಅಂದರೆ ಮತ್ತು ಅವ್ರು ವಾಪಸ್ ಹೋಗೇ ಬಿಟ್ಟರು, ಇಲ್ಲ ಬೇಡ ಬಿಡಿ ನಾವು ಹೋಗ್ತೀವಿ ಅಂತ. ಅದು ಸ್ವಲ್ಪ ಪಾಪ ಅವರಿಗೆ ಕಿರಿಕಿರಿ ಅನಿಸ್ತು ಆ ಥರ, ಸಣ್ಣ ಮಕ್ಕಳಿರೋರಿಗೆ, ವಯಸ್ಸಾಗಿರೋರಿಗೆ, ಆಗ್ದಲೇ ಇರೋರಿಗೆ ಆ ಥರ. ಹಾಗೆ ಟೈಮಿಂಗ್ಸ್ ಬಂದು ಬೆಳಗ್ಗೆ 5 ಗಂಟೆಯಿಂದ ಮಧ್ಯರಾತ್ರಿ 2 ಗಂಟೆವರೆಗೂ ಕೂಡ ಇರುತ್ತೆ. ಆವಾಗ ಸಂಜೆ ಆಗಲಿ ನೈಟ್ ಟೈಮ್ ಏನು 9 ಗಂಟೆ 10 ಗಂಟೆ ಅವಾಗೆಲ್ಲ ಅಷ್ಟು ರಶ್ ಇರೋದಿಲ್ಲ. ಬಟ್ ಮಿಡಲಲ್ಲಿ ಏನು 10 ಗಂಟೆಯಿಂದ 6 ಗಂಟೆ ಇದೆಯೋ ತುಂಬ ರಶ್ ಇರುತ್ತೆ. ಓನ್ ವೆಹಿಕಲ್ಸಲ್ಲಿ ಹೋಗೋ ಅಂಥವ್ರು ಆ ಟೈಮಲ್ಲಿ ಹೋಗೋದು ನಿಜವಾಗ್ಲೂ ಬೆಟರ್. ಇವಾಗ ಹಬ್ಬದ ದಿನ ಕೂಡ ಮುಂಚೆ ಫ್ರೀ ಇತ್ತು ಅಂತ ಇದ್ರು, ಈಗ ಹಬ್ಬದ ದಿನವೂ ತುಂಬ ರಶ್ ಇರುತ್ತೆ. ಅದಕ್ಕೋಸ್ಕರ ಅಷ್ಟೇ ಕರ್ಪೂರ ಎಲ್ಲ ಹಚ್ಚಿರೋ ಕಡೆ ಕೂಡ ಅಲ್ಲಿ ಹಾರೋದೇ ಇಲ್ವಂತೆ. ಈ ಏನು 10 ದಿನ ಇರುತ್ತೋ ಕರ್ಪೂರ ಉರಿತಲೇ ಇರುತ್ತೆ. ಯಾಕೆ ಅಂದರೆ ಅಷ್ಟು ಹೊತ್ತು ದೇವಸ್ಥಾನ ಓಪನ್ ಇರುತ್ತೆ. ಮತ್ತು ಭಕ್ತಾದಿಗಳು ಅವ್ರ ಹರಕೆ ಈಡೇ ಇರುತ್ತಲ್ಲ, ಆವಾಗಲೂ ಕೂಡ ಇಷ್ಟು ಕರ್ಪೂರ ಅಂತೆಲ್ಲ ಹಚ್ಚೋದಿರುತ್ತಲ್ಲ, ಹಾಗಾಗಿ ಯಾವಾಗಲೂ ಅದು ಕರ್ಪೂರ ಉರಿತಲೇ ಇರುತ್ತೆ. ಮತ್ತು ಪರಿಮಳ ಕೂಡ ಅಷ್ಟೇ ದೇವಸ್ಥಾನದ ಹತ್ರ ಅಷ್ಟು ಚೆನ್ನಾಗಿತ್ತು ಅದು ಕರ್ಪೂರದ ವಾಸನೆ, ನನಗಂತೂ ತುಂಬಾ ಇಷ್ಟ ಆಯಿತು. ಮತ್ತು ಸುಮಾರು ಲಕ್ಷಗಳು ವ್ಯಾಪಾರ ಆಗುತ್ತಂತೆ ಕರ್ಪೂರ ಏನು ಆ 10 ದಿನದಲ್ಲಿ. ಅದರಲ್ಲೂ ಕೊನೆ ದಿನ ಅಂತೂ ತುಂಬಾ, ಯಾಕೆ ಅಂದರೆ ದುಗ್ಗಲ ಹೊತ್ಕೊಳ್ತಾರಲ್ಲ, ಸೊ ಆವಾಗಲೂ ಅಷ್ಟೇ ತುಂಬ ಕರ್ಪೂರ ಬೇಕಾಗುತ್ತೆ ಅದಕ್ಕೆ. ಹೀಗೆ 10 ದಿನ ಅಮ್ಮನವರ ಜಾತ್ರೆ ಸಡಗರ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾವು ದೇವರಿಗೇನು ಮಡ್ಲಕ್ಕಿ ಸೀರೆ ರೂಪದಲ್ಲಿ ಕೊಟ್ಟಿರ್ತಾರೋ ಆ ಸೀರೆಗಳನ್ನ ಇವತ್ತಿಗೂ ಕೂಡ ಅವರು ಹರಾಜು ಹಾಕೋದಿಲ್ಲ ಅಥವಾ ಬೇರೆಯವ್ರಿಗೆ ಭಕ್ತಾದಿಗಳಿಗೆ ಮಾರೋದಾಗಲಿ ಅದು ಏನೂ ಮಾಡೋದಿಲ್ಲಂತೆ. ಅದು ಎಷ್ಟು ವರ್ಷದ್ದಾಗಲಿ ಅದು ಹಾಗೇ ಇಟ್ಟಿದ್ದಾರಂತೆ. ಅದು ತುಂಬ ಒಳ್ಳೆಯದಲ್ವ, ಯಾಕೆಂದರೆ ನಾವು ದೇವರಿಗೆ ಪ್ರೀತಿಯಿಂದ ಕೊಟ್ಟಿರ್ತೀವಿ, ಖುಷಿಯಿಂದ, ಅದು ಹಾಗೇ ಇರುತ್ತೆ ದೇವ್ರ ಹತ್ರ ಅಂದರೆ ತುಂಬ ಒಳ್ಳೆಯದದು. ಹಾಗೆ ಅಲ್ಲಿ ಹೋಗಿರೋದಂಥ ಭಕ್ತಾದಿಗಳಿಗೆ ಅಲ್ಲೇ ಊಟದ ವ್ಯವಸ್ಥೆ ಕೂಡ ಇರುತ್ತೆ, ನೀರಿನ ವ್ಯವಸ್ಥೆ, ಮಜ್ಜಿಗೆ ಎಲ್ಲ ತುಂಬ ನೀಟಾಗಿತ್ತು. ಮತ್ತು ಒಂಥರ ಧೂಳಾಗಲಿ ಆ ಥರ ಏನೂ ಇಲ್ಲ, ಎಲ್ಲ ಎಷ್ಟು ನೀಟಾಗಿ ಮತ್ತು ಸಿಸ್ಟಮ್ಯಾಟಿಕ್ ಆಗಿತ್ತು. ಎಲ್ಲೂ ಕ್ರೌಡ್ ಆಗೋದಾಗಲಿ ಆ ಥರ ಏನೂ ಇರಲಿಲ್ಲ. ಮತ್ತು ಊಟನೂ ಅಷ್ಟೇ ಅಷ್ಟೇ ರುಚಿಯಾಗಿತ್ತು. ನಾವು ಹೋದಾಗ ಪಾಯಸ, ಅನ್ನ, ಸಾಂಬಾರು, ಮಜ್ಜಿಗೆ ಇತ್ತು. ನಾವು ಏನು ಅಮ್ಮನವ್ರಿಗೆ ಮಡ್ಲಕ್ಕಿ ಅಂತ ಕೊಡ್ತೀವೋ ಅದನ್ನು ಅನ್ನ ಸಂತರ್ಪಣೆ ಈ ಥರ ಇಲ್ಲಿಗೆ ಉಪಯೋಗಿಸ್ಕೊಳ್ತಾರೆ. ಹಾಗೆ ನಾವು ದೇಣಿಗೆ ಕೂಡ ಕೊಡ್ಬೋದು ಅಲ್ಲಿ ಊಟದ ವ್ಯವಸ್ಥೆಗೆ ಅಂತ. ಹಾಗೆ ಎಷ್ಟು ರಶ್ ಇದ್ದರೂ ಕೂಡ ನಾವು ಒಂದು ಸರಿ ಒಮ್ಮೆ ದೇವ್ರ ದರ್ಶನ ಮಾಡಿದ್ವಿ ಅಂದರೆ ನಮಗೆ ಆ ರಶ್ ಕೂಡ, ನಾವು ಕಾದಿದ್ದು, ಆ ಕ್ಯೂನಲ್ಲಿದ್ದಿದ್ದು ಎಲ್ಲ ಮರ್ತೋಗ್ಬಿಡತ್ತೆ ಅಲ್ವಾ. ಈಗ ನಮಗೆ ದರ್ಶನ ಎಲ್ಲ ಆಯಿತು. ಹಾಗೆ ಕಲ್ಯಾಣಿ ಹತ್ರ ಎಲ್ಲ ಹೋಗಿ ಬಂದ್ವಿ. ನಾವು ಮತ್ತೆ ನಮ್ಮ ಗವಿರಂಗನಾಥ ಸ್ವಾಮಿ ಬೆಟ್ಟದ ಮುಂದೆನೇ ಹೋಗ್ತಾ ಇದ್ವಿ. ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು, ನಾವು ಬರೋ ಅಷ್ಟರಲ್ಲಿ 6:30 ಆಗಿತ್ತು. ಇಲ್ಲಿ ದೇವಸ್ಥಾನ 6 ಗಂಟೆಗೆ ಕ್ಲೋಸ್ ಗವಿರಂಗನಾಥ ಸ್ವಾಮಿ ಬೆಟ್ಟದಲ್ಲಿ. ಹಾಗಾಗಿ ನಾವು ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ. ಇಲ್ಲಿಂದನೇ ನಾವು ಗೋವಿಂದ ಅಂತ ಹೇಳಿ ಕೈ ಮುಗಿದ್ವಿ ದೇವರಿಗೆ. ಹಾಗೆ ಶ್ರೀ ಸ್ವರ್ಣಗೌರಿ ಅಮ್ಮನವರ ಕೃಪಾ ಕಟಾಕ್ಷ ನಮ್ಮ ಮೇಲೆ ನಿಮ್ಮ ಮೇಲೆ ಸದಾ ಇರಲಿ. ನಿಮ್ಮ ಒಂದು ಅಮೂಲ್ಯವಾದ ಒಂದು ಸಮಯ ಕೊಟ್ಟು ಈ ವಿಡಿಯೋನ ನೋಡಿದ್ದೀರಾ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ.